ರೈತರಿಂದ ಆದಾಯ ರೀ. ಎಲ್ಲನೂ ಮಾರೋನು ಅವನೇ, ಕೊಂಡ್ಕೊನು ಅವನೇ, ಸರಿಯಾಗಿ ಕುಡಿಯೋನು ಅವನ ರೀ, ಪ್ರತಿಯೊಂದು ಮಾಲ್ ತೊಗೊನು ಅವನ, ತರೋನು ಅವನ. ಮತ್ತು ಅವ್ನು ಕೊಡೋಕೆ ಏನು ಗಂಟು ಹೋಗತ್ತೆ ರೀ ಅವ್ರಿಗೆ? ಬರ್ಬೋದು ರೀ, ಆದ್ರೆ ಎಲ್ಲರೂ ಸಂಘಟನೆ ಇಲ್ಲ ರೈತರು. ನಾವು ಏನು ಮಾಡೋಕ್ಕಾಗ್ತಿಲ್ಲ ರೀ. ಎಲ್ಲರೂ ಅವಾಗ ನನಗೆ ಕೊಡು ನಿನಗೆ ಕೊಡು ಅಂತೇಳಿ ಬಡ್ದಾಡಿ ತೊಗೊಂತಾರೆ ರೀ. ಈ ಕಡೆ ಬೆಳೆದಿಂದ ಎಲ್ಲ ಮರಗೋದು ರೀ, ಕಷ್ಟ ಆತು ಅದಾತು ಇದು ಅಂತ ಕೇಳ್ಕೊಂತ ಹೇಳೋದ್ರಿ, ಬರೀ ಸಾಲ ಆತು ಅದು ಇಷ್ಟ. ಮತ್ತೇನಿಲ್ಲ ರೀ, ರೈತಿಗೆ ಪೂರಕವಾಗಿ ರೈತನ ಪರವಾಗಿ ನಿಲ್ಲುವಂಥದ್ದು ವ್ಯವಸ್ಥೆನೇ ಇಲ್ಲ ರೀ.
ದುಡ್ಡಿನ ಆಸೆ ಹಚ್ತಾರೆ ಅವರು. ಯಾಕಂದ್ರೆ ಅವರಿಗೆ ಲಾಭ ಇರ್ತದೆ, ಇವನಿಗೆ ಒಂದು ಲಾಭ ತೋರಿಸ್ತಾರೆ ಅವರು. ಈ ಥರ ಮಾರಿದ್ರೆ ನಿಂಗೆ ಇಷ್ಟು ದುಡ್ಡು ಬರುತ್ತೆ, ಅದರಿಂದ ನೀ ಹಂಗೆ ಆಗ್ಬೋದು ಹಿಂಗೆ ಆಗ್ಬೋದು ಅಂತೇಳಿ. ಆದ್ರೆ ಅದರಿಂದ ಏನು ಆಗೋದಿಲ್ಲ. ದುಡ್ಡು ತಂದು ಖರ್ಚು ಮಾಡ್ಕೊಂಡು ಮುಂದೆ ಮತ್ತೆ ಅವನ ಯಥಾಸ್ಥಿತಿ ಒಳಗೆ ಮೊದಲು ಹೆಂಗಿದ್ದ ಹಂಗೆ ಹಾಕನ ಹೊರತಾಗಿ ಇವನ ಅವ ಯಾವುದೇ ರೀತಿ ಬೆಳೆಯೋಕೆ ಸಾಧ್ಯನೇ ಇಲ್ಲ.
ಈಗ ಯೋಜನೆ 5 ಗ್ಯಾರಂಟಿ ಯೋಜನೆಗಳಿಗೆ ಪ್ರತಿ ವರ್ಷಕ್ಕೆ 70,000 ಕೋಟಿ ರೂಪಾಯಿ ಹೋಗುತ್ತಂತಾರೆ. 70,000 ಕೋಟಿ ಬೇಡ ನಮ್ಗೆ, 50,000 ಕೋಟಿ ರೂಪಾಯಿ ಇದು ಕೊಟ್ರಿ ರೈತರು ಉದ್ಧಾರ ಆಕ್ಕಿವು, ಮಕ್ಕಳು ಉದ್ಧಾರ ಆಕ್ಕಿವು, ಎಲ್ಲರೂ ಅವ್ರ ಕುಟುಂಬ ಉದ್ಧಾರ ಆಕತ್ರಿ, ನಮ್ಮ ಮಕ್ಕಳಿಗೆ ಒಳ್ಳೆ ಶಾಲೆ ಕಲ್ಸೋಕ್ಕಾಗತ್ತೆ ರೀ. ಇದರಿಂದ ಏನಾಗೋದೈತಿ ಹೇಳಿ ಸರ್? ಸರ್ಕಾರ ಇದ್ರಾಗ ಮಧ್ಯ ಪ್ರವೇಶದ ಇಲ್ಲ ರೀ. ಯಾವಾಗ ನೋಡ್ತೀವಲ್ಲ ರೀ ಇದನ್ನ ಯಾರೋ ನಮ್ಮ ಸರ್ಕಾರ ಗಮನ ಕೊಟ್ರಿ ಈ ಪದ್ಧತಿ ತೆಗಿಯೋಕ್ಕಾಗಲ್ದು ರೀ. ಇವ್ರನ್ನ ಬಿಟ್ಟು ನಮಗೆ ಏನೂ ಗತಿ ಇಲ್ಲ ಅನ್ನೋಂಗೆ ಐತೆ ರೈತರಿಗೆ ರೀ. ಕಷ್ಟ ಭಾಳ ಐತ್ರಿ. ಆಮೇಲೆ ಪ್ರತಿಯೊಂದಕ್ಕೂ ಇದನ್ನ ಏನು ರೀ ಪೈಪೋಟಿ ಮಾಡ್ಕೋಬೇಕು, ಆಮೇಲೆ ಭಾಳ ಕಷ್ಟಪಟ್ಟು ದುಡಿಬೇಕು. 8 9 ಚೀಲ ತಂದೆ ರೀ, 70,000 ಐತ್ರಿ ಕಳೆಯದ್ದು ಅದು ಎಲ್ಲ ಕೂಡಿ ಅಲ್ಲಿ ಹೊಲ್ದಾಗ 70,000 ರೀ. ಅದು ಒಟ್ಟು ಕೂಡಿ 1,20,000 30,000 ಪಟ್ಟಾಕತ್ರಿ. ಇದು 6 ತಿಂಗಳು 8 ತಿಂಗಳು ಕಾಯ್ಬೇಕು ರೀ. ಕೂಲಿ ಬರೋದಿಲ್ಲ ರೀ. ಎಲ್ರಿ ಎಷ್ಟು ಕಾಯ್ಬೇಕು ರೀ ಅದನ್ನು? ರಾತ್ರಿ ತುಡುಗು ಮಾಡೋರ್ನ ಕಾಯ್ಬೇಕು, ಹಗಲು ರಾತ್ರಿ ಅದಕ್ಕೆ ನಿಂದಿರ್ಬೇಕು ರೀ. ಪ್ರತಿಯೊಂದು ಬೇರೆ ಕೆಲಸ ಬಿಟ್ಟು ಅದನ್ನು ನೋಡಿದ್ರೆ ಬರ್ತೈತೆ ರೀ, ಇಲ್ತನ ಇಲ್ರಿ.
ಆಳಿಗೆ ಎಷ್ಟು ಕೊಡ್ತೀರಿ ನೀವು?
ಆಳಿಗೆ ರೀ 200 ರೂಪಾಯಿ ಅದಾವ ರೀ ಹರಿಯಾಕ ರೀ. ಮುಂಜಾನೆ 6 ಗಂಟೆಗೆ ಬಂದು 12 ಗಂಟೆಗೆ ಬಿಡ್ತಾರೆ ರೀ. ಆಮೇಲೆ ಕಳೆ ತೆಗಿಯಾಕೆ ಬರ್ತಾರಲ್ಲ ರೀ, ಅವಾಗ ಭಾಳ ಪೈಪೋಟಿ ರೀ. ದಿನಕ್ಕೆ 300 ರೂಪಾಯಿನೂ ಅಂತಾರೆ. ಗಾಡಿ ವಾಡಿಗೆ ಬೇರೆ ಕೊಡ್ಬೇಕು ರೀ. ಮತ್ತು ಅದಕ್ಕೆ ಸಿಂಪಡಣೆ ಮಾಡ್ಬೇಕಂದ್ರೆ ಮಳೆ ಅಲ್ಲಿ ಅಂದ್ರೆ ರೀ, ತೇವಾಂಶ ಇಲ್ಲ ಅಂದ್ರೆ ಏನಾರು ಔಷಧಿ ಸಿಂಪಡಣೆ ಮಾಡಕ್ಕೆ ಬರೋಲ್ಲ. ಈಜಪ್ಪ ಒಂದು ಸಂಸ್ಕರಣೆ ಏನಿರೋ ತೋಟಗಾರಿಕೆ ಇಲಾಖೆಯವ್ರು ರೀ, ಆಮೇಲೆ ಮಾಡ್ತಾರಲ್ಲ ರೀ ಅವರು, ಈ ಕಂಪ್ನಿಗಳಿಗೆ ದುಡ್ಡು ತೊಗೊಂಡು ಏನು ಮಾಡ್ಬಿಡ್ತಾರೆ ರೀ, ಪಾಸ್ ಮಾಡಿ ಕಳಿಸ್ತಾರೆ ಸರ್. ಅವ್ನು ತಂದು ಹಾಕಿರಿ ಎಷ್ಟೋ ಮಂದಿ ರೈತರು ನಾವು ರೀ, ಅವು ಸರಿಯಾಗಿ ಬೆಳೆದೇ ಇಲ್ಲ ರೀ ಸರ್. ಆಮೇಲೆ ಅವ್ರು ಹೇಳಿದ್ದು ಏನಂತ ಹೇಳಿರ್ತಾರೆ ರೀ, ಕ್ವಾಲಿಟಿನೂ ಬಂದಿಲ್ಲ ರೀ. ಬರ್ಬೋದು ರೀ, ಆದ್ರೆ ಎಲ್ಲರೂ ಸಂಘಟನೆ ಇಲ್ಲ ರೈತರು. ನಾವು ಏನು ಮಾಡೋಕ್ಕಾಗ್ತಿಲ್ಲ ರೀ. ಎಲ್ಲರೂ ಅವಾಗ ನನಗೆ ಕೊಡು ನಿನಗೆ ಕೊಡು ಅಂತೇಳಿ ಬಡ್ದಾಡಿ ತೊಗೊಂತಾರೆ ರೀ. ಈ ಕಡೆ ಬೆಳೆದಿಂದ ಎಲ್ಲ ಮರಗೋದು ರೀ, ಕಷ್ಟ ಆತು ಅದಾತು ಇದು ಅಂತ ಕೇಳ್ಕೊಂತ ಹೇಳೋದ್ರಿ, ಬರೀ ಸಾಲ ಆತು ಅದು ಇಷ್ಟ. ಮತ್ತೇನಿಲ್ಲ ರೀ, ರೈತಿಗೆ ಪೂರಕವಾಗಿ ರೈತನ ಪರವಾಗಿ ನಿಲ್ಲುವಂಥದ್ದು ವ್ಯವಸ್ಥೆನೇ ಇಲ್ಲ ರೀ ಸರ್. ಈ ಬಡ್ಡಿ ಮನ್ನಾ ಮಾಡ್ಯಾರಲ್ಲ ರೀ ನಮ್ದು ಇದ್ರ ಮೇಲೆ ಡೆವಲಪ್ಮೆಂಟ್ ಇದು ರೀ, ಭೂ ಅಭಿವೃದ್ಧಿಗೆ ಅಂತೇಳಿ. ಈಗ ನಮ್ಮ 3 ಲಕ್ಷ ಐತ್ರಿ. ಈ ಸದ್ಯ ಗಡುವು ಕೊಟ್ಟಾರೆ 31ಕ್ಕೆ. ಅಲ್ಲಿ ತನಕ ತುಂಬಂದ್ರೆ ಏನಾಗುತ್ತೆ ಹೇಳಿ ಸರ್? ಈಗ ನಾವು ಇನ್ನೂ ಈ ಮೆಣಸಿನ್ಕಾಯಿ ಮಾರಿ ಹೋಗ್ಬೇಕು, ಆಮೇಲೆ ಈ ಕಬ್ಬಿನ ಬಿಲ್ ಬರ್ಬೇಕು ರೀ, ಇನ್ನಿತರ ಬರ್ಬೇಕು. ಅವು ಬಂದಾಗ ಆಗತ್ತೆ ರೀ, ಇಲ್ಲಾಂದ್ರೆ ಆಗೋದಿಲ್ಲ ರೀ. ಅದಕ್ಕೆ ಸರ ಇದನ್ನು ಗಮನಕ್ಕೆ ತೊಗೊಂಡ್ರು ರೈತರ ಪರವಾಗಿ ಇನ್ನೊಂದು 2 ತಿಂಗಳು ಎಕ್ಸ್ಟೆನ್ಷನ್ ಮಾಡಿರಿ, ಅದನ್ನು ತುಂಬಿಸ್ಕೊಂಡ್ರೆ ಅಂದ್ರೆ ರೈತರಿಗೆ ಅನುಕೂಲ ಆಗತ್ತೆ ಸರ್. ಎಂಟೈರ್ಲಿಂದ ಏನೈತೆ ಸರ, ಇವೆಲ್ಲ ಈ ನೋಡ್ರಿ ಇಲ್ಲ 50,000 ಗಂಟ್ಲೆ ಬ್ಯಾಗ್ ಖರೀದಿ ಆಗತ್ತೆ ರೀ. ಇದನ್ನು ಮಧ್ಯವರ್ತಿಗಳು ಮತ್ತು ವ್ಯಾಪಾರಸ್ಥರ ಲಾಭ ತೊಗೊಂತಾರೆ ರೀ, ರೈತರಿಗೆ ಏನು ಲಾಭ ತಟ್ಟುದಿಲ್ಲ ಸರ್. ಇದು ನೋಡ್ರಿ, ಈಗ ಅದು ಚಾಕ್ಲೇಟ್ ಅಂತ ತಂದೀವಿ ಸರ, 40,000 50,000 60,000 ತನಕ ಮಾರೈತ್ರಿ ಹೋದ ಸಲ ರೀ. ಈಗ ಯಾರು 30,000 ಮೇಲೆ 35,000 ತನಕ ಮೇಲೆ ಹಾಕ್ತಾರೆ ಅಷ್ಟೇ ರೀ.
ಅದ್ರ ಮೇಲೆ ಹಾಕೋಲ್ರಿ ಅದು.
ಪ್ರತಿಭಟನೆ ಮಾಡಿದ ಮೂಲಕ ಏನು ಅದು, ಯಾಕಂದ್ರೆ ರೈತರ ಬೆಂಬಲ ಯಾರೂ ಕೊಡೋದಿಲ್ಲ. ಯಾಕಂದ್ರೆ ಅದಕ್ಕೆಲ್ಲ ಮೇಲಿನ ದರ್ಜೆದೊಳಗೆ ಇರಕ್ಕಂತ ಎಲ್ಲರೂ ಅವರ ಅದಕ್ಕೆ ಸಪೋರ್ಟ್ ಮಾಡ್ತಾರೆ ಅಂದಾಗ ರೈತರ ಬಗ್ಗೆ ಯಾರೂ ಸಪೋರ್ಟ್ ಮಾಡೋದಿಲ್ಲ. ಅದನ್ನು ಸಪೋರ್ಟ್ ಮಾಡಬೇಕಪ್ಪ ಅಂತಂದ್ರೆ ಅದಕ್ಕೆ ಎಲ್ಲ ಏನು ದೊಡ್ಡ ದೊಡ್ಡ ಬಂಡವಾಳಶಾಹಿಗಳಿದಾರಲ್ಲ ಅವರು ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಅದರಿಂದ ಅನುಕೂಲ ಆಕತಿ. ಬರೀ ರೈತರ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಸುಮ್ಮನಾಗ ನಾಮಕೆ ವ್ಯವಸ್ಥೆಯಾಗಿ ಹೇಳ್ತಾರೆ, ಏ ರೈತ ದೇಶದ ಬೆನ್ನೆಲುಬು, ಬರೀ ಎಲುಬಾಗಿ ಅಷ್ಟದ ನಾವು ಹೊರತಾಗಿ ಅವನಿಗೆ ಇರ್ತಕ್ಕಂಥ ದೇಶದ ಬೆನ್ನೆಲುಬು ಅನ್ನುವಂಥ ಲೆಕ್ಕಕ್ಕೆ ಇಲ್ಲ ಇಲ್ಲ. ಅದನ್ನು ಏನೈತಲ್ಲ, ಸರ್ಕಾರದ ಬಗ್ಗೆ ಜಾಸ್ತಿ ಒತ್ತು ಕೊಟ್ಟು ರೈತ ಯಾವ ರೀತಿ ಒಳಗೆ ಬೆಳೆದ್ರೆ, ಯಾವ ರೀತಿ ಒಳಗೆ ಬೆಲೆ ಕೊಟ್ರೆ ಅವ ಮುಂದೆ ಬರ್ತಾನೆ, ಯಾವ ರೀತಿ ಒಳಗೆ ಅವನಿಗೆ ಸಹಕಾರ ಕೊಟ್ರೆ ಅವ ಇನ್ನೂ ಹೆಚ್ಚಿನ ಪ್ರಮಾಣದ ಬೆಳಿತಾನೆ ಅನ್ನುವಂಥದ್ದು ಒಂದು ಸರ್ಕಾರ ಅದರ ಬಗ್ಗೆ ಯೋಜನೆಗಳನ್ನು ಮಾಡಿದಾಗ ಆವಾಗ ರೈತ ಮೇಲೆ ಹೇಳ್ತಾನೆ. ಅಲ್ಲಿವರೆಗೆ ಏನೈತಲ್ಲ ರೈತ ಇಷ್ಟ ಹೋಗೋದ, ಬಟ್ ಏನು ತಿನ್ನುವಂಥ ಏನಿಲ್ಲ. ಯಾಕಂದ್ರೆ ದುಡ್ಡಿನ ಆಸೆ ಹೆಚ್ಚಿ ಅವ್ರು ಖರೀದಿ ಮಾಡ್ಕೊಂತಾರೆ, ದುಡ್ಡು ಅಂತೂ ತಿನ್ನಕ್ಕೆ ಬರೋದಿಲ್ಲ, ದುಡ್ಡಿನ ಆಸೆ ಹಚ್ತಾರೆ ಅವರು. ಯಾಕಂದ್ರೆ ಅವರಿಗೆ ಲಾಭ ಇರ್ತದೆ, ಇವನಿಗೆ ಒಂದು ಲಾಭ ತೋರಿಸ್ತಾರೆ ಅವರು, ಈ ಥರ ಮಾರಿದ್ರೆ ನಿಂಗೆ ಇಷ್ಟು ದುಡ್ಡು ಬರುತ್ತೆ, ಅದರಿಂದ ನೀ ಹಂಗೆ ಆಗ್ಬೋದು ಹಿಂಗೆ ಆಗ್ಬೋದು ಅಂತೇಳಿ. ಆದ್ರೆ ಅದರಿಂದ ಏನು ಆಗೋದಿಲ್ಲ. ದುಡ್ಡು ತಿಂದು ಕಾಟ್ ಖರ್ಚು ಮಾಡ್ಕೊಂಡು ಮುಂದೆ ಮತ್ತೆ ಅವನ ಯಥಾಸ್ಥಿತಿ ಒಳಗೆ ಮೊದಲು ಹೆಂಗಿದ್ದ ಹಂಗೆ ಹಾಕನ ಹೊರತಾಗಿ ಇವನ ಅವ ಯಾವುದೇ ರೀತಿ ಬೆಳೆಯೋಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವ್ನಿಗೆ ಮುಂದೆ ಡೆವಲಪ್ಮೆಂಟ್ ಆಗಕ್ಕೆ ಅವು ಯಾವ ರೀತಿ ಒಳಗೆ ಏನು ಮಾಡಿದ್ರೆ ಡೆವಲಪ್ಮೆಂಟ್ ಆಗ್ಬೇಕು, ಏನು ಮಾಡಿದ್ರೆ ನಾ ಇದರಿಂದ ಉದ್ಧಾರ ಆಕ್ಕೇನಿ ಅನ್ನೋದ್ರ ಬಗ್ಗೆ ಅವಾಗ ಗೊತ್ತಿರೋದಿಲ್ಲ. ಮತ್ತೆ ಖರ್ಚು ಮಾಡ್ತಾನೆ ವಿನಃ ಹೊರತಾಗಿ ಅದರಿಂದ ಉದ್ಯೋಗ ಇದನ್ನು ಮುಂದೆ ಒರೆಯೋಕೆ ಸಾಧ್ಯತೆ ಇಲ್ಲ ಅಲ್ಲ. ಅದರಿಂದ ಮಾಡಿದ್ರೆ ಚಲೋ ಆಕೈತಲ್ಲ. ರೈತರ ಬಗ್ಗೆ ಒಂದು ಸ್ವಲ್ಪ ಹೆಚ್ಚಿನ ಒತ್ತು ಕೊಟ್ಟು ಅವರಿಗೆ ಒಂದು ಏನಾರು ಒಂದು ಅನುಕೂಲ ಆಗುವಂತಾಗ ಅವ್ರು ಮಾಡಿದ್ರಪ್ಪ ಅಂದ್ರೆ ರೈತನು ಸ್ವಲ್ಪ ಅವರಿಗೆ ಹೆಚ್ಚಿನ ಪ್ರಮಾಣದ ಪ್ರೋತ್ಸಾಹ ಮಾಡ್ತಿದ್ದ, ಒಳ್ಳೆಯ ಸರ್ಕಾರ ಒಳ್ಳೆಯ ಒಂದು ಯೋಜನೆ ಮಾಡ್ತಂತ ಅವರು ಒಂದು ಅನುಕೂಲ ಆಕೈತೆ ಅದರಿಂದ ಮಾಡಿದ್ರಿಂದ.
ಈಗ ಸರ ಏನಿಲ್ಲ ರೀ, ಈಗ 2000 ರೂಪಾಯಿ ಹಾಕ್ಯಾರ ಸರ್ ಇದನ್ನು ಬೆಳೆ ಪರಿಹಾರ ಅಂತ ಹೇಳ್ರಿ, ಏನಾಗುತ್ತೆ ಹೇಳಿ ಸರ್ ಅದರಿಂದ? ಈಗ ಅದನ್ನು ಹಾಂ ರೀ, ಈಗ ನೀವು ಒಂದು 4 ಎಕರೆ ಮೆಣಸಿನ್ಕಾಯಿ ಹಾಕಿವಿ ಸರ್, ಅದನ್ನು ಕನಿಷ್ಠ ಒಂದು 4 ಲಕ್ಷ ರೂಪಾಯಿ ನಿರೀಕ್ಷೆ ಮಾಡಿದಿರಿ, ಒಂದು 1.5 ಲಕ್ಷ ಬರೋದಿಲ್ಲ ಸರ್. ಈಗ ಮಳೆ ಇಲ್ಲ ರೀ, ಮತ್ತು ಎಲ್ಲಿ ಕೆನಾಲ್ ನೀರಿದ್ದಲ್ಲಿ ಸ್ವಲ್ಪ ಅವ್ರು ಬೆಳ್ಕೊಂಡಾರ ರೀ, ಸರಿಯಾದ ವಾತಾವರಣ ಇಲ್ಲ. ಅದನ್ನು ಏನೋ ಒಂದು ಎಕರೆಗೆ ಒಂದು ಹೆಕ್ಟ್ರಿಗೆ 20,000 ಹಿಂಗೆ ಹಾಕಿದ್ರಿ ಅಂದ್ರೆ ರೈತರಿಗೆ ಏನಕ್ಕೆ ಸರಿ ಹೆಲ್ಪ್ ಆಕೈತಿ ರೀ ಅದು. ಅದರಿಂದ ನಾವು ಮತ್ತೇನೋ ಒಂದು ಸ್ವಲ್ಪ ಆಳು ಹೋಳಿನ ಖರ್ಚು ಎಲ್ಲ ಉಳಿತೈತಿ. ಸಿಗೋಲ್ಲ ಸರ್, ನೇರವಾಗಿ ಸರ್ಕಾರ ಖರೀದಿ ಮಾಡಕ್ಕೆ ತಯಾರಿಲ್ಲ ಸರ್, ಜವಾಬ್ದಾರಿ ತೊಗೊಳಕ್ಕೆ ತಯಾರಿಲ್ಲ ರೀ ಸರ್ಕಾರದವ್ರು. ಎಲ್ಲ ಮಧ್ಯವರ್ತಿ ಕೈಯಾಗ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ರೀ ಸರ್. ಈಗ ಯೋಜನೆ 5 ಗ್ಯಾರಂಟಿ ಯೋಜನೆಗಳಿಗೆ ಪ್ರತಿ ವರ್ಷಕ್ಕೆ 70,000 ಕೋಟಿ ರೂಪಾಯಿ ಹೋಗುತ್ತಂತಾರೆ. 70,000 ಕೋಟಿ ಬೇಡ ನಮ್ಗೆ, 50,000 ಕೋಟಿ ರೂಪಾಯಿ ಇದು ಕೊಟ್ರಿ ರೈತರು ಉದ್ಧಾರ ಆಕಿವು, ಮಕ್ಕಳು ಉದ್ಧಾರ ಆಕಿವು, ಎಲ್ಲರೂ ಅವ್ರ ಕುಟುಂಬ ಉದ್ಧಾರ ಆಕತ್ರಿ, ನಮ್ಮ ಮಕ್ಕಳಿಗೆ ಒಳ್ಳೆ ಶಾಲೆ ಕಲ್ಸಕ್ಕಾಗತ್ತೆ ರೀ. ಇದರಿಂದ ಏನಾಗೋದೈತಿ ಹೇಳಿ ಸರ್? ಹಂಗೆ ಅಡ್ಡಾಡೋರು 2000 ರೂಪಾಯಿ ತೊಗೊಂಡ್ರಿಂದ ಏನಾಗುತ್ತೆ ಸರ್ ಹೇಳಿ? ಈಗ ನೋಡಿರಿ ಸರ, ಈಗ ನಾವು ಎಲ್ಲರೂ ಒಂದು 5 ಎಕರೆ 10 ಎಕರೆ ಹಾಕ್ಯಾರ ರೀ, 20 ಎಕರೆ ಹಾಕ್ಯಾರ ರೀ, 100 ಎಕರೆ ಹಾಕ್ಯಾರ, 2 ಎಕರೆ ಹಾಕ್ಯಾರ, 1 ಎಕರೆ ಹಾಕ್ಯಾರ ಸರ. ಅದಕ್ಕೆ 1 ಎಕರೆ ಹಾಕಿದ್ಕೆ ಒಂದು 10,000 ಬೆಂಬಲ ಇದನ್ನು ಕೊಟ್ಟಿದ್ನಂದ್ರೆ ಪರಿಹಾರ ಕೊಟ್ಟಿದ್ರಿ ಈಗ ರೀ, ಎಷ್ಟೋ ಅನುಕೂಲ ಆಕೈತೆ ಸರ್. ಅದನ್ನು ಬಿಡ್ತಾರೆ ರೀ, ಇವೆಲ್ಲ 2000 ರೂಪಾಯಿ ಹಾಕ್ಯಾರ ರೀ, ಕೇಂದ್ರದವರು ಏನೂ ಕೊಡಾಕ್ತಾ ಇರಲ್ಲ ಅಂತ ಅವ್ರು ಹೇಳ್ತಾರೆ, ಕೇಂದ್ರರು ಕೊಡೋರಲ್ರಿ. ಇವರು ಅವ್ರ ಏನೈತಿ ನಮಗೆ ನೋಡ್ರಿ, ಈಗ ರಾಜಕೀಯ ಮಾತಾಡೋದು ಅವಶ್ಯಕತೆ ಇಲ್ಲ, ನಮ್ಮ ರೈತರ ಕಷ್ಟ ಕೇಳೋರ ಇಲ್ರಿ. ಅವ್ರು ಏನು ಸರ ಇವ್ರ ಮೇಲೆ ಅವ್ರು ಹೇಳ್ತಾರೆ, ಅವ್ರ ಮೇಲೆ ಇವ್ರು ಹೇಳ್ತಾರೆ ಸರ್. ಈ ಸದ್ಯ ನೋಡ್ರಿ, ಈಗ ಒಂದು ಹೆಕ್ಟರ್ಗೆ 25,000 ರೂಪಾಯಿ ಪರಿಹಾರ ಕೊಡೋಕ್ಕೂ ಅಡ್ಡಿ ಐತ್ರಿ, ಇವ್ರು ಅಡ್ಡಿಲ್ಲ ಮೆಣಸಿನ್ಕಾಯಿ ಬೆಳೆದವ್ರಿಗೆ. ಯಾಕಂದ್ರೆ ಸರ್ ಅಷ್ಟು ಕಷ್ಟ ಐತ್ರಿ ಅದ್ರ. ಅದನ್ನು ಹರಗ್ಬೇಕು 2 ಸಲ ರೀ, 3 ಸಲ ಕಳೆ ತೆಗಿಬೇಕು ಸರ್. ಅದಕ್ಕೆ 3-4 ಸಲ ಕಳೆ ಬರ್ತೈತೆ ರೀ. ಪ್ರತಿಯೊಂದಕ್ಕೂ ಅದಕ್ಕೆ ಎಫೆಕ್ಟ್ ಹಾಕ್ಬೇಕು ಸರ್. ಭಾಳ ಕೂಸು ಜಪಾನ್ ಮಾಡ್ದಂಗೆ ಮಾಡಿ ಅದನ್ನ ಹರಿದು ತಂದು ಅದನ್ನು ಚಾಕಿ ಮಾಡ್ತಿರ್ತಾನೆ. ಆಳ ಆಳ ರೀ, ಆಳ. ಎಷ್ಟು ಒಂದು ಎಕರೆಗೆ ಸರ್ ಅವರು ಇವತ್ತಿನ ಲೆಕ್ಕ ನೋಡಿದ್ರೆ 20,000 ತನಕ ಕೊಟ್ಟರು ಅಡ್ಡಿಲ್ಲ ರೀ. ನೋಡ್ರಿ ಸರ್, ಒಟ್ಟಿನ ಮೇಲೆ ರೈತರಿಗೆ ಆದಾಯ, ರೈತರಿಂದ ಆದಾಯ ರೀ. ಎಲ್ಲನೂ ಮಾರೋನು ಅವನೇ, ಕೊಂಡ್ಕೊಳೋ ಅವನೇ, ಸರಿ ಕುಡಿಯೋನು ಅವನ ರೀ, ಪ್ರತಿಯೊಂದು ಮಾಲ್ ತೊಗೊಳೋ ಅವನ, ತರೋಣ ಅವನ. ಮತ್ತು ಅವ್ನು ಕೊಡೋಕೆ ಏನು ಗಂಟು ಹೋಗತ್ತೆ ರೀ ಅವ್ರಿಗೆ? ಯಾಕ್ರಿ ಸರ್ ಕೊಡ್ಬೇಕು ರೀ ಸರ್, ಅವನು ಮೇಲೆ ತರ್ಬೇಕು ರೀ, ಉತ್ತೇಜ ಮಾಡ್ಬೇಕು ನೋಡ್ರಿ ಸರ್. ಸರಿಯಾದ ನಿಗದಿತ ಬೆಲೆ ನಮಗೆ ಬಂತಂದ್ರೆ ಯಾರು ಕಡೆ ಹೋಗಿ ಸಾಲ ಮಾಡೋ ಅವಶ್ಯಕತೆ ಬಿಡುವುದಿಲ್ಲ ರೀ, ದುಶ್ಚಟ ಕಲಿಯೋ ಅವಶ್ಯಕತೆ ಬಿಡುವುದಿಲ್ಲ. ಈಗ ಏನೋ ಒಂದು ಟೆನ್ಷನ್ಗೆ ಮನುಷ್ಯ ಏನೋ ಒಂದು ಇದಕ್ಕೆ ಏನೋ ಮಾಡ್ಕೊಂತ ಹೋಗ್ತೀವಿ.
ನಾವು ಹೇಳೋದೊಂದಿಷ್ಟೇ ರೀ, ರೈತರಿಗೆ ಅನುಕೂಲ ಒಟ್ಟು ಏನು ಒಂದು ಎಳ್ಕಾಳಷ್ಟು ಉಪಯೋಗ ಇಲ್ಲ. ರೈತರು ಏನು ಮಾಡಿದ್ರು ವ್ಯರ್ಥ ಆಗೈತೆ ರೀ ಈಗಿನ ಬೈಟ್ಯಾಕ. ಎಷ್ಟು ಕಷ್ಟ ಐತೆ ಅಂದ್ರೆ ಅವ್ರಿಗೆ ಗೊತ್ತಿಲ್ಲ. ರೈತರ ಅಷ್ಟು ಇದು ಅವನ ಅನಿಸಿಕೆ ಇಲ್ಲ ಅವರಿಗೆ.
ನೀರು ಬಿಟ್ಟೇ ಇಲ್ಲ ರೀ ಈ ಸಲ. ಈ ಸಲ ನೀರು ಹೊಲಕ್ಕೆ ನೀರೇ ಬಿಟ್ಟಿಲ್ಲ ರೀ ಈ ಸಲ. ಎಲ್ಲ ಒಣಗೋಗಿ ನಿಂತುಬಿಟ್ಟಾರೆ ಈ ಸಲ. ರೈತ್ರಿಗೆ ಒಟ್ಟು ಯಾರು ಕಾಳಜಿನೇ ಇಲ್ಲ ರೀ. ತಮ್ಮಷ್ಟಕ್ಕೆ ತಾವೇ ಇದು ಮಾಡಿಬಿಡ್ತಾರೆ ಅಷ್ಟೇ.